ತಾಲ್ಲೂಕಿನಲ್ಲಿ ಮಾದಕ ವ್ಯಸನಿಗಳಿಂದ ಕೊಲೆ ಸುಲಿಗೆ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಿದ್ದು, ಆಡಳಿತ ವ್ಯವಸ್ಥೆ ಕುಸಿದಿದೆ ಎಂದು ಮಾಜಿ ಶಾಸಕ ಮಸಾಲಾ ಜಯರಾಮ್ ಪೊಲೀಸ್ ಇಲಾಖೆ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದ ಅವರು, ಡ್ರಗ್ ಮಾಫಿಯಾ ತಾಲೂಕಿನಲ್ಲಿ ಎಗ್ಗಿಲ್ಲದಂತೆ ನಡೆಯುತ್ತಿದೆ. ಈ ಮಾಫಿಯಾ ಜಾಲಕ್ಕೆ ವಿದ್ಯಾರ್ಥಿಗಳು ಬಲಿಯಾಗ್ತಿರುವುದು ದುರಾದೃಷ್ಟಕರ. ಇತ್ತೀಚೆಗೆ ಸಿಎಸ್ಪುರ ಹೋಬಳಿಯ ನನ್ನ ಸ್ವಗ್ರಾಮವಾದ ಅಂಕಲ್ಕೊಪ್ಪ ಗ್ರಾಮದಲ್ಲಿ ಡ್ರಗ್ ಸೇವೆಯನ್ನ ಸಿದ್ಧ ಮಾದಕ ವ್ಯಸನಿ ತನ್ನ ಚಿಕ್ಕಪ್ಪನನ್ನೇ ಕೊಲೆ ಮಾಡಿದ್ದಾನೆ. ಅದೇ ರೀತಿ ಇತ್ತೀಚೆಗೆ ತಾಲೂಕಿನ ಮಾಯಾಸಂದ್ರದಲ್ಲಿನ ಡಾಬಾ ಒಂದರಲ್ಲಿ ಡ್ರಗ್ ಪಡೆದ ಯುವಕರ ಗುಂಪು ಹೊಡೆದಾಡಿಕೊಂಡು ಸೇಟು ಅಂಗಡಿಯೊಂದಕ್ಕೆ ನುಗ್ಗಿ ದಾಂಧಲೆ ಎಬ್ಬಿಸಿದ್ದಾರೆ. ವಿಪರ್ಯಾಸವೆಂದರೆ ಆ ಡಾಬಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯೊಬ್ಬರಿಗೆ ಸೇರುವುದು ಎಂಬುದು ದುರಾದೃಷ್ಟ. ತಾಲೂಕಿನಲ್ಲಿ ಒಂದು ವರ್ಗ ಡ್ರಗ್ ಮಾಫಿಯಾವನ್ನ ವ್ಯವಸ್ಥಿತವಾಗಿ ನಡೆಸಿಕೊಂಡು ಬರುತ್ತಿದ್ದು, ಡ್ರಗ್ ಸೇವಿಸಿದ್ದ ಯುವಕರು ಬೈಕ್ ವೀಲಿಂಗ್ ಮಾಡುವ ಮೂಲಕ ಸಾರ್ವಜನಿಕವಾಗಿ ಭಯದ ವಾತಾವರಣ ಸೃಷ್ಟಿಸುತ್ತಿದ್ದಾರೆ. ಡ್ರಗ್ ಜಾಗದ ಬಗ್ಗೆ ನಾನೇ ಖುದ್ದಾಗಿ ಕರೆ ಮಾಡಿ ಪೊಲೀಸ್ ಇಲಾಖೆಗೆ ತಿಳಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇದರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ ಅಥವಾ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾಗಲಿ ಕ್ರಮ ಕೈಗೊಳ್ಳಬೇಕು. ಡ್ರಗ್ ದಂಧೆಗೆ ಕಡಿವಾಣ ಹಾಕಬೇಕು. ಇಲ್ಲದಿದ್ದಲ್ಲಿ ಪೊಲೀಸ್ ಇಲಾಖೆಯ ವಿರುದ್ಧ ಬೀದಿಗಿಳಿದು ಪ್ರತಿಭಟಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಹೇಳೋದಿಲ್ಲ. ನಿನ್ನೆ ತಾನೇ ಇಲ್ಲೇ ಇರ್ತಕ್ಕಂಥ ಮೈಸೂರಿನಲ್ಲಿ ಒಬ್ಬರ ಮೇಲೆ ಹಲ್ಲೆ ಮಾಡ್ಕೊಂಡು ದರೋಡೆ ಮಾಡಿದ್ರು. ಒಬ್ಬ ಸೇಟು ಇವ್ರನ್ನ, ಒಬ್ಬ ವರ್ತಕನ ಹಲ್ಲೆ ಮಾಡಿ ದರೋಡೆ ಮಾಡಿ ದುಡ್ಡು ಹೊಡ್ಕೊಂಡು ಗಾಡಿ ತಿಳ್ಕೊಂಡ್ರೆ ಅದ್ರ ಬಗ್ಗೆ ಯಾರು ಕೇಳಿಲ್ಲ, ಯಾರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಕಂಪ್ಲೇಂಟ್ ತಗೊಂಡಿಲ್ಲ ಮನುಷ್ಯನ ಪಾಪ. ಯಾರು ಯಾವ ಸ್ಟೇಷನ್ ಏನಾರು ಆಯ್ತು ಅಂದ್ರೆ ಕಂಪ್ಲೇಂಟ್ ಕೊಡ್ತೀವಿ, ಅವರಿಲ್ಲ ಇವರಿಲ್ಲ, ಈಗ ಬರೀ ಆಗುವ 5 ದಿವಸ ಆಗೋಯ್ತದೆ ಕಂಪ್ಲೇಂಟ್ ತೊಗೊಳೋದು ಒಂದು ಯಾವ್ದಾದ್ರು ವಿಚಾರ. ಇದು ಯಾವ ಕಡೆ ಸಾಗಿದೆ ಗೊತ್ತಿಲ್ಲ. ಇದು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥ ಈ ನೈತಿಕತೆ ಯಾರು ಹೊತ್ಕೋತಾರೆ ಗೊತ್ತಿಲ್ಲ. ಇವತ್ತಂತೂ ಏನು ಎಲ್ಲ ಏನು ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಇವತ್ತು ನಾನು ಒಂದೇ ವಿಚಾರ ಹೇಳ್ತೀನಿ, ಯಾಕಂದ್ರೆ ಎಲ್ಲ ವಿಚಾರ ಕಲ್ಸಿ ಹೇಳಕ್ಕಾಗಿಲ್ಲ. ದಯವಿಟ್ಟು ಕೂಡಲೇ ಈ ಡ್ರಗ್ಸ್ ಮಾಫಿಯಾಗೆ ಏನು ಗಾಂಜಾ ಸೇವನೆ ಮಾಡ್ತಾ ಇರ್ತಕ್ಕಂಥ ವಿಚಾರವಾಗಿ ನಾವು ಕೂಡಲೇ ಕ್ರಮ ತಗೋಬೇಕು. ಕ್ರಮ ತಗೊಂಡು ಇರ್ತಕ್ಕಂಥ ಮುಂದಿಸ್ಬೇಕು. ರಾತ್ರಿ ಇದು ಮಾಡಿ ಅವ್ರು ಅರೆಸ್ಟ್ ಮಾಡೋಕೆ ವ್ಯವಸ್ಥೆ ಮಾಡಿ. ನಾನೇ ಹೇಳಿದ್ದೀನಿ, ಇಂಥ ಮನೇಲಿ ಇರ್ತದೆ, ಇಂಥ ಗಂಟೆಲಿ ಇರ್ತದೆ, ಇಂಥ ಫೋನ್ ನಂಬರ್ ಇರ್ತದೆ, ಇಂಥ ಮನೇಲಿ ಇರ್ತದೆ, ನಾನೇ ಹೇಳಿದ್ದೀನಿ. ಅವ್ರ ಮೊದಲೇ ಫೋನ್ ನಂಬರ್ ಮಾಡೋದು, ನಾನು ಆ ಫೋನ್ ನಂಬರ್ ಚೆಕ್ ಮಾಡಿದ್ದೀನಿ, ಇಂಥ ಫೋನ್ ಮಾಡಿದ್ರು ಮೊದಲೇ ಇನ್ಫಾರ್ಮ್ ಮಾಡಿರ್ತಾರೆ. ಇವತ್ತು ಕಲ್ಲೂರು ಕ್ರಾಸಿಂದ ಬರ್ತಾರೆ, ಬೆಳ್ಳೂರು ಕ್ರಾಸಿಂದ ಬರುತ್ತೆ ಗಾಂಜಾ, ಇವತ್ತು ಹೆಬ್ಬೂರಿಂದ ಬರ್ತದೆ, ಕುಡಿನಿಂದ ಬರ್ತದೆ ಗಾಂಜಾ. ಒಂದು ಹಳೆ TVS ಸಾಗಾಣಿಕೆ ಮಾಡ್ತಾರೆ, ಯಾರು ಗೊತ್ತಿಲ್ಲ, ಯಾರೋ ಒಬ್ಬ ವಯಸ್ಸಾಗಿರೋ ಕುಡಿಸ್ಕೊಂಡು ಹೋಗ್ತಾ ಇರ್ತಾರೆ, ಅವನ ಹತ್ರ ಗಾಂಜಾ ಇರ್ತದೆ, ಬೈಕ್ ಮುಂದೆ ಓಡಿಸ್ತಾರೆ, ಅವನ್ನ ಬಿಟ್ಟೋದ್ರೆ ಯಾರು ಗೊತ್ತಿರ್ತದೆ. ಈ ತರ ಅಧ್ವಾನ ಆಗ್ತಾ ಇದೆ. ಇವತ್ತು ಏನಿರ್ತಕ್ಕಂಥ ಯುವಕರುಗಳು ಇವತ್ತೆಲ್ಲ ದಾರಿ ತಪ್ತಾ ಇದ್ದಾರೆ, ಇರ್ತಕ್ಕಂಥ ಸಂಸಾರ ಹಾಳಾಗ್ತಾರೆ. ಆ ಒಂದು ವರ್ಗದ ಜನ ಎಲ್ಲೂ ಹೋಗಿ ಕುಡಿಯೋಕ್ಕಾಗಲ್ಲ. ಅದರಿಂದ ಏನ್ ಮಾಡ್ತಾರೆ, ಈ ಕಡೆಗೆ ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ದಯವಿಟ್ಟು ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳಲ್ಲಿ ಇರ್ತಕ್ಕಂಥ ಪೊಲೀಸ್ ಉಸ್ತುವಾರಿಗಳು ಕೂಡಲೇ ಕ್ರಮ ತಗೋಬೇಕು. ಸುಮ್ಮನೆ ಇವತ್ತು ಹೇಳಿದೀವಿ, ಪೇಪರ್ ಬಂದಿದೆ, ನಾಳೆ ಹೋಗಿ ಚೆಕ್ ಮಾಡೋದು ಬಿಟ್ಟು ಮೈಸೂರಲ್ಲಿ ನಡೆಸೋರು ಗೌರ್ಮೆಂಟ್ ಸಾಬ್ ಎಂಪ್ಲಾಯಿ. ಮೈಸೂರಲ್ಲಿ ದಾಬಾ ನಡೆಸೋರು ಗೌರ್ಮೆಂಟ್. ಒಬ್ಬ PDO ನಡೆಸ್ತಾ ಇದ್ದಾನೆ ಈಗ ಅದನ್ನ ದಾಬಾನ. NSL run ಮಾಡ್ತಾನೆ ನಂದೇ ಅಂತ ಹೇಳಿ ಫೋಟೋ ಐತೆ. ಬನ್ನಿ, ಯಾವ್ದೋ ಗಲಾಟೆ ಗಾಂಜಾ ಕೇಸಲ್ಲಿ ಫೋಟೋ ಐತೆ ಒಂದು. ಅವನೇ ಚುಮ್ಮಿ ಕಳಿಸಿ ಬೇರೆ ಕಡೆ ವರ್ಷ ಕೊಲೆ ಆಗಿ ಮಾವಿನಕೆರೆ ಹುಡುಗ ಚಾಕು ಹಾಕಿದ್ದಾರೆ. ಇದು ಗಾಂಜಾ ಕೇಸೇ. ಗಾಂಜಾ ಮಪ್ಪಲ್ಲಿ ಹೊಟ್ಟೆ ಕುಯ್ದಿರೋದು. ಯಾರು ಅರೆಸ್ಟ್ ಮಾಡೋರು? ಯಾರು ಅರೆಸ್ಟ್ ಮಾಡಿ ಇನ್ನೂವರೆಗೆ ಅವ್ರನ್ನ? ಚಾಕು ಹಾಕ್ತಾರೆ, ಇನ್ನೂವರೆಗೆ ಅರೆಸ್ಟ್ ಮಾಡಿಲ್ಲ. ಚಾಕು ಹಾಕಿ ಒಂದು ತಿಂಗಳಾಗಿದೆ. ನೀವು ನೋಡಿದಿರ ಫೋಟೋ, ನೀವು ತಾವು ಹೋಗಿ ವರದಿ ಮಾಡಿದ್ದೀರಿ. ಹಿಂಗೆಲ್ಲ ಆದಾಗ ಈ ಕಾನೂನು ಯಾರು ಈ ಕಾನೂನು ಕಾಪಾಡೋರು ಯಾರು ಅಂತ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಯಾರು ತಾನೇ ಎಲ್ಲ ಆಗಲ್ಲ. ನಾವೇ ನಮ್ಮ ಶಾಸಕರು ನಾವು ಏನ್ ಹೋರಾಟ ಮಾಡೋದು ಆಗ್ತಾ ಇಲ್ಲ. ಅವ್ರು ಹೋರಾಟ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಜಿಲ್ಲೆ, ಇವತ್ತು ಕಾಂಗ್ರೆಸ್ ಪಕ್ಷ ಈ ದುರಾಡಳಿತಕ್ಕೆ ಅವರವರೇ ಹಾಳು ಮಾಡ್ಕೊಂಡು ಹೋಗ್ತಾವ್ರೆ. ಅವ್ರು ಬರ.
ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 9964535384. ಬೊಮ್ಮನಹಳ್ಳಿ ನಂದೀಶ್, ಸಂಪಾದಕರು, Kalpa Jyothi News.